ಸೊ ನಾವು ಗೋಲ್ ಗುಂಬಜ್ ಎಕ್ಸ್ಪ್ರೆಸ್ನಾಗ ಅದೀವಿ. ಅರವತ್ತು ರೂಪಾಯಿ ನೋಡ್ರಿ. ಇವು ವಡ ನೋಡ್ರಿ ಎಷ್ಟು ಚಂದ ಕ್ಯೂಟ್, ಭಾಳ ಸಣ್ಣ ಅದಾವ. ನಾವು ಕ್ಯೂಟಾಗಿ ಇರೋ ಸಂಬಂಧ ಕೊಡಲ್ಲ, ದೊಡ್ಡದು ಬೇಕಂತ ಕೊಡ್ತೀವಿ. ಸೊ ಇದು ಅರವತ್ತು ರೂಪಾಯಿ. ಸೊ ಮನೆಯಿಂದ ಊಟ ತಗೊಂಬರ್ರಿ.
ನೋಡ್ರಿ, ರೈಲ್ವೆ ಸ್ಟೇಷನ್ ನಾವು ನಡ್ಕೊಂಡು ಹೋಗ್ಬೇಕು, ಪ್ಲಾಟ್ಫಾರ್ಮ್ನಾಗ ಕುಂತೀವಿ. ರೈಲ್ವೆ ಸ್ಟೇಷನ್ ಆ ಕಡೆ ಹೋಗಿ ಹ್ಞೂನಪ್ಪ ಆಯ್ತು, ಹೋಯ್ತೀವಿ ರೈಲ್ವೆ ಸ್ಟೇಷನ್. ನೋಡಿ ಎಷ್ಟೊಂದು ರೈಲು ಗಾಡಿಗಳು ನಿಂತ್ಕೊಂಡಿದೆ. ಇವತ್ತು ಶುಕ್ರವಾರ ಸಾಯಂಕಾಲ ಐದೂವರೆ ಐದೂವರೆ ಒನ್ ಅವರ್ ಆಯ್ತು ವೈಟ್ ಫೀಲ್ಡಿಂದ ಇಲ್ಲಿ ಬರೋಕ್ಕೆ. ಸೊ ನಾವು ಹೋಗ್ತಿದ್ದೀವಿ Golgumbaz ಎಕ್ಸ್ಪ್ರೆಸ್. ಇನ್ನೂ ಒನ್ ಅವರ್ ಆಗುತ್ತೆ ಬರೋಕ್ಕದು. ನಾನು ನಾಲ್ಕೂವರೆ ಚೆಕ್ ಮಾಡಿದಾಗ ಮಂಡ್ಯ ಹತ್ರ ಇತ್ತು. ಸೊ ಈಗ ಒನ್ ಅವರ್ ಆಯಿತು. ಸೊ ಆರೂವರೆ ಬರುತ್ತಂತ ಹೇಳಿದರು. ನೋಡೋಣ ನಮ್ಮ ಪಯಣ Golgumbaz ಎಕ್ಸ್ಪ್ರೆಸ್ ಕಡೆಗೆ.
ಮಸಾಲ ಮಂಡಕ್ಕೆ ಚುರ್ಮುರಿ ಮಂಡಕ್ಕೆ
Double egg biryani, veg biryani, pulao rice, chapati curry.
ಮಂಡಕ್ಕಿ ಬೇಲ್ಪ್ರಿಯ ಬೇಲ್ಪ್ರಿಯ ಮಸಾಲ ಬೇಲ್ಪ್ರಿಯ ಚುರ್ಮುರಿ ಚುರ್ಮುರಿ ಮಂಡಕ್ಕಿ.
ನೀರೇ ವಾಟರ್ ಬಾಟಲ್, ನೀರೇ ನೀರೇ.
ನೋಡ್ರಿಲ್ಲ, ತಟ್ಟೆ ಇಡ್ಲಿ ಅಂತಂದ್ರು, ಅದ್ರ ಕೂಡ ಎರಡು ವಡೆ ಕೊಟ್ರ, ಅರವತ್ತು ರೂಪಾಯಿ ಅಂತ. ಸೊ ನಾವು ಗೋಲ್ ಗುಂಬಜ್ ಎಕ್ಸ್ಪ್ರೆಸ್ನಾಗ ಅದೀವಿ. ಅರವತ್ತು ರೂಪಾಯಿ ನೋಡ್ರಿ. ಇವು ವಡ ನೋಡ್ರಿ ಎಷ್ಟು ಚಂದ ಕ್ಯೂಟ್, ಭಾಳ ಸಣ್ಣ ಅದಾವ. ನಾವು ಕ್ಯೂಟಾಗಿ ಇರೋ ಸಂಬಂಧ ಕೊಡಲ್ಲ, ದೊಡ್ಡದು ಬೇಕಂತ ಕೊಡ್ತೀವಿ. ಸೊ ಇದು ಅರವತ್ತು ರೂಪಾಯಿ. ಸೊ ಮನೆಯಿಂದ ಊಟ ತಗೊಂಬರ್ರಿ.
ಅನ್ಬಾಕ್ಸ್.
ಒಂದೇ ಕೈಲಿ ಮಾಡೋಕ್ಕಾಗಲ್ಲ ನೋಡ್ರಿ. ಇದು ನಮ್ಮ ಡಬ್ಬಿ, ಮ್ಯಾಗಿನ ಡಬ್ಬಿ ಭಾಳ ಕಾಸ್ಟ್ಲಿ, ಅದು ಹದಿನೈದು ರೂಪಾಯಿ ಕೊಡ್ತಾನೆ. ಡಬ್ಬ್ಯಾಗ ಏನದ? ಈ ಕಡೆ ಚಪಾತಿ ಗುಡ್. ಅದರ ಮತ್ತು ಪಾರ್ಟಿಷನ್ ಅದಾವ. ಹ್ಞೂ ಹ್ಞೂ ಚಪಾತಿ, ಅನ್ನ, ಮೊಸರು, ಚವಳಿಕಾಯಿ ಪಲ್ಯ ಮತ್ತು ಉಪ್ಪಿನಕಾಯಿ. ಇದು ನಮ್ಮ ಫುಡ್ಡು, ಇವತ್ತಿನ ರಾತ್ರಿಯ ಫುಡ್ಡು. ಬರ್ರಿ ಮೀಟಿಂಗ್ ಮಾಡೋಣ. ಚಪಾತಿ, ಚೌಳಿಕಾಯಿ ಪಲ್ಯ.
ನಾವು ಅವರೇ.
ಟ್ರೈನೇ ಹೊಂಟಲ್ಲ, ನಿಮ್ಮ ಮನೆ ಊಟ ತೊಗೊಂಬರ್ರಿ.
ಹೌದ್ರಾ? ಸರಿ ಸರಿ.
ಇನ್ನೊಬ್ಬರು ಇಡ್ಲಿ ಬರಾಕ್ ಬಂದಿದ್ರು, ಎರಡು ತಟ್ಟೆ ಇಡ್ಲಿ, ಎರಡು ವಡೆ ಕೊಡ್ತಾರೆ. ವಡೆ ಹೆಂಗಾರೆ ಡೆಮೋ ಪೀಸ್, ಇಷ್ಟೇ ಇಷ್ಟು ಇಷ್ಟೇ ಇಷ್ಟು ವಡ, ಚಿತ್ರ ಅರವತ್ತು ರೂಪಾಯಿ. ಸೊ ಏನು ಹಾಕಿರ್ತಾರೋ ಏನೋ, ದಯವಿಟ್ಟು ಮನ್ಯಾಗ ತೊಗೊಂಬರ್ರಿ. ಅನ್ನ ಮೊಸರು ಹಾಕ್ಲಿ, ತೊಗೊಂಬರ್ಲಿ. ನೋಡ್ರಿ, ನಾನು ಕಡಿಮೆ.
ಹಾ ಮಂಜಣ್ಣ, ಏನಂದ್ರು ಮಂಜಣ್ಣ?
ಹ್ಞೂ ಈ ಮೊಸರನ್ನ ವಿಶೇಷ ಅಂದ್ರೆ
ಹಾ ಹಾ, ಒಟ್ಟು ಪ್ರಯತ್ನ ಅಂತೂ ಮಾಡೋದ. ಸರಿ ಸರಿ ಸರಿ.
ಬೆಳ್ಳುಳ್ಳಿ ಬೆಳ್ಳುಳ್ಳಿ ಕಟ್ ಮಾಡಿ ಅದ್ರ ಹಾಕ್ಬೇಕು ಮೊಸರು ಕೂಡ.
ಆ, ಸರಿ ಸರಿ, ನನ್ನ ಹತ್ರ
ಆ ಬೆಳ್ಳುಳ್ಳಿ ಗುಮ್ ಅಂತ ಮಜಾ ಬರುತ್ತೆ. This my favourite. ಆ ಸ್ಕೂಲಿಗೆ ಹೋಗೋತ್ನಾಗ ದಿನ ಇರ್ತೈತೆ ನಂದು ಒಂದು ಡಬ್ಬ್ಯಾಗಿದು ಮೊಸರನ್ನ ಬಳ್ಳೆ ಹುಳ್ಳಿ ಹಾಕಿದ್ದು ಕಾಯಂ.
ಅಲ್ಲ, ಅವ್ರ ಪ್ರಯತ್ನ ಮಾಡ್ತೀನಿ ಅಂದ್ರಲ್ಲ, ನಾನು ಅದನ್ನೇ ಹೇಳಿದೆ ನೋಡ್ರಿ, ಸ್ವಲ್ಪ ಚೆಕ್ ಮಾಡ್ರಿ ಸ್ವಲ್ಪ, ಯಾಕಂದ್ರೆ ಅವ್ರು ಹೆಂಗಿದ್ರು ಸ್ಲಾಟ್ ಕೊಡ್ಲೇಬೇಕು. ನಮಗೆ ಇಲ್ಲಿ
ನಾವು Golgumbaz ಎಕ್ಸ್ಪ್ರೆಸ್
ಅಣ್ಣ, ನಾನು ಸಿಲೆಬಸ್ ರೆಡಿ ಮಾಡಕ್ ಹೋಗೋದಣ್ಣ ಟಿ I ಟಿಯಾಗ.
ಆಲಮಟ್ಟಿಗಳು ಬಿತ್ತಿ ನಾನು ನಮ್ಮೂರಿಗೆ ಹೊಂಟೀನಿ. ಸೊ ಯಾವುದಕ್ಕೆ ಇರಲಿ ಅಂತ ಸುಮ್ಮ ವಿಡಿಯೋ ಮಾಡತ್ತೀನಿ ಅಷ್ಟೇ.
ಅವರು ಎಲ್ಲ ಇವರು ಎಲ್ಲ ಪಿ ಎಚ್ ಡಿ ಮಾಡಿದಾರಲ್ಲ, ನಾನು ಒಬ್ಬನೇ
ಮಜಾ ಬರುತ್ತೆ. ಈಗ ಎಲ್ಲರೂ ಏನಾನ ಇಡ್ಲಿ ವಡ ಆ ಬಾತು ಈ ಬಾತು ತಿನ್ನಕತ್ತಾರ. ಟೊಮೆಟೊ ಬಾತ್ ಅಂತೂ ತಿನ್ನಬಾರ್ದು ಇಲ್ಲೇ.
ಟ್ರೈನ್ನಾಗ ಕುತ್ಕೊಂಡು ತಯಾರಿ ಮಾಡ್ತಾ ಇದ್ದೀನಿ.
ವಿಚಿತ್ರ ನಮ್ಮ ಹತ್ರ ಇಲ್ಲ, ಬರೀ ಕಲರ್ ಇರುತ್ತೆ ಒಳಗೆ.
ಹ್ಞೂ ಹೌದು ಮೇಡಮ್ ಅವರು.
ಅವ್ವ ಅಪ್ಪ ಏನೂ ಇಲ್ಲ, ಟೊಮೆಟೊ ಸೊಪ್ಪೆ ಹಾಕಿರ್ತಾರೆ ಅಷ್ಟೇ.
ಆ ಬಾಪೂಜಿ ಇನ್ಸ್ಪೆಕ್ಷನ್ ಬಂಗ್ಲಾ ಐತಲ್ಲ,
ನಾನು ಒಂದ್ಸರಿ ಮೈಸೂರಿಗೆ ಹೋದ್ನೆ, ಹೊಟ್ಟೆ ಹಸಿವಾಗಿದೆ ಅಂತ ತೊಗೊಂಡೆ, waste.
ದುರಸ್ತಿ ಮಾಡಿ ಮತ್ತೆ Car ಕಳಿಸ್ಬೇಕಾ ಅಂತೆಲ್ಲ ಕೇಳಿದ್ರು.
So waste of money. ಎಂಬತ್ತು ರೂಪಾಯಿ ನೂರು ರೂಪಾಯಿ ತೊಗೋತಾರೆ.
ಏನು ಬೇಡ, ಏ ಅದ್ ಏನು
ಮನೆಗೆ ತೊಗೊಂಬರ್ರಿ, ಅಥವಾ ಏನು ಮಾಡ್ರಿ, ಇಲ್ಲಿಕ
ಆಯ್ತು, ನಮ್ಮ ಬೀಗ್ರ ಮನೆ ಐತಿ, ಅಲ್ಲೆಲ್ಲ ರೆಡಿ ಆಗಿ ಎಲ್ಲ ಒಂಬತ್ತುವರೆಗೆ ಇದು ಕಾಲೇಜ್ ಮುಗಿಸ್ಕೊಂಡಿದ್ದೀನಿ
ರೈಲ್ವೆ ಸ್ಟೇಷನ್ ಹೊರಗೆ ಹೋಟೆಲ್ ಇರ್ತಾವಲ್ಲ, ಅಲ್ಲಿ ತೊ ಪಾರ್ಸಲ್ ತೊಗೊಂಬರ್ರಿ ಅಟ್ಲೀಸ್ಟ್. ಹಾಂ, ಅಲ್ಲಿ ಚಲೋ ಇರುತ್ತೆ. ಇವು ರೈಲ್ವೆ ಮಾರದು
ನಾನು ಅದನ್ನೇ ಹೇಳಿದೆ. ಕೆಲಸ ಇದೆ ಬಿಡು,
ವರ್ತನೂ ಇಲ್ಲ, ಟೇಸ್ಟು ಇಲ್ಲ, ಸುಮ್ಮನೆ ಕಲರ್ ಹಾಕಿ ಮಾರ್ತಾರ ನಾವು ಹುಚ್ಚನ ಮಕ್ಕಳು.
ಒಂದೂವರೆಗೆಲ್ಲ ನಾನು. ಸರಿ ಆಯ್ತು ಅಂತ ಹೇಳಿ.
ಸಾಕಾಗಿ ಟ್ರೈನಿಗೆ ಫಾಸ್ಟ್ ಹೊಂಟು. ಆರೂವರೆ ಅಂತ ಹೇಳ್ಯಾರ ಆಲ್ಮಟ್ಟಿ, ನೋಡ್ಬೇಕು. ಸೊ ಇಲ್ಲೇ ಅರ್ಧ ತಾಸು ಲೇಟ್ ಆಯ್ತು ಎಲ್ಲಿ ಬೆಂಗಳೂರಿನಾಗ. ಸೊ ಮೋಸ್ಟ್ಲಿ ಹೋಗ್ಬೋದು ಏಳುವರೆ ಎಂಟು ಆಗ್ಬೋದು ಅನ್ಸುತ್ತೆ.
ಓ, ಏನೋ ಶೆಡ್ ಗಿಡ್ ಹಾಕ್ಯಾರ. Good good, something is getting improved. ಹಾ, ಆಲಮಟ್ಟಿ ಕಡಿಕು ನೋಡ್ರಿ, ಹೊಸ ಶೆಡ್, ಆಲಮಟ್ಟಿ ಶೆಡ್. ಮೊದಲೆಲ್ಲ ಬಿಸಿಲಾಗ ನಿಂದಿರ್ಬೇಕಿದ್ವಿ ನಾವು. ಯಾವ್ದೋ ಫಂಡ್ ರಿಲೀಸ್ ಆಗಿರ್ಬೇಕು ದೊಡ್ಡ.
ನೋಡ್ರಿ, ಬಂದ್ವಿ ನಾವು ಕಡೆ ಆಲಮಟ್ಟಿ. ಇದು ನೋಡ್ರಿ ಆಲಮಟ್ಟಿ ಸ್ಟೇಷನ್. ಇಲ್ಲಿಂದ ಮುದ್ದವಾಳಕ್ಕ ಬಸ್ಸು ಇಲ್ಲ, ಬಸ್ ನೋ ಮ್ಯಾನ್. ಎಕ್ಸಿಟ್ ಯಾಕಡ್ರಿ ಸರ್? ಎಕ್ಸಿಟ್ ಯಾಕಡೆ ನೋಡಿ, ಎಕ್ಸಿಟ್ ಚೇಂಜ್ ಮಾಡ್ಬಿಡ್ತಾರ. ನಾದೇನ್ ಯಾಕೆ ಇದು ಎಲ್ಲ ಯಾಕೆ ಮಾಡ್ರ ಬಂದೆ ಅಂತ. ಓ, ಹೊರಗಡೆ ಎಲ್ಲಿ ಮಾಡ್ಯಾರ? ಎಲ್ಲ ಬದಲಾವಣೆಗಳು, ನೂರ ಎಂಟು ಬದಲಾವಣೆಗಳು. ಬಾಯ್ ಬಾಯ್ Golgumbaz. ನಮ್ಮ ಮುದ್ದೆಯೊಳಗೆ ಬಸ್ ಇರ್ತಿತ್ತು, ಏನ್ ಮಾಡಿ ಕಡೆ ಬಸ್ ಇಲ್ಲಪ್ಪ, ಬಸ್ ಇಲ್ಲ. ಸೊ ಇಲ್ಲಿಂದ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ. ಮೊದ್ಲು ಹತ್ತು ರೂಪಾಯಿ ತಗೋತಿದ್ರು. ಇಲ್ಲಿಂದ ಆಟೋ ಹೋಗೋದು. ನೋಡ್ರಿ, ರೈಲ್ವೆ ಸ್ಟೇಷನ್ ನಾವು ನಡ್ಕೊಂಡು ಹೋಗ್ಬೇಕು. ಆಟೋ ಮ್ಯಾಗ ಕುಂತೀವಿ. ಆಟೋ ಬಂತು, ಹೋಗ್ತಾ ಇದೀವಿ.